ಚಿನ್ನದಂತ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ದ ವಾನ್ ಅಂಡ್ ಓನ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ನಮಸ್ಕಾರ ಸರ್ ಸ್ವೀಟ್ ಸೋ ಸ್ವೀಟ್ ಏನ್ ಹೇಳ್ತಿದಾರೆ ಅರ್ಥ ಆಗ್ತಾ ಇಲ್ಲ ಬಟ್ ಜೈ ಅಣ್ಣ ನೋಡಿ ನಮ್ಮ ಗಣೇಶ್ ಸರ್ಗೆ ಮೈಸೂರಲ್ಲಿ ಹೂಮಳೆಯ ಸ್ವಾಗತ ದಟ್ ಸೋ ಸ್ವೀಟ್ ದಟ್ ಸೋ ಸ್ವೀಟ್ ಥ್ಯಾಂಕ್ ಯು ಲವ್ ಯು ಲವ್ ಯು ಥ್ಯಾಂಕ್ ಯು ನೀನು ಇದು ನೀವು ಹೂ ಇದ್ರ ಜೊತೆ ಚಂಡು ಆಗ್ತಾ ಇದ್ದೀರಾ ತಲೆ ಮೇಲೆ ಸರ್ ಶಿಲ್ಪ ಮೇಡಮ್ ಮಾತ್ರ ಇದು ಮಾಡಿರ್ತಾರೆ ಐಲ್ ಜಸ್ಟ್ ಟೇಕ್ ದಟ್ ಆಪರ್ಚುನಿಟಿ ಎಸ್ ಸರ್ ಎಸ್ ಸರ್ ಎಸ್ ಮಾಡಿ ಸ್ವಲ್ಪ ಹಿಂದೆ ಇರಬೇಕು ನೋಡಿ ಸರ್ ನೀವು ಹೇಳಿದ್ದು ಫುಲ್ಲಾಗಿ ಹೇಳಿ ಸರ್ ಸರ್ ಮೊದಲನೇದಾಗಿ ನಮ್ಮ ಮೈಸೂರಿಗೆ ನಿಮ್ಮ ಮೈಸೂರಿಗೆ ಸ್ವಾಗತ ನಮಸ್ಕಾರ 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 ಮೈಸೂರ್ ಮೈಸೂರು ಮಹಾರಾಜ ಮಹಾರಾಣಿ ಪ್ಯಾಲೇಸ್ ಹೆರಿಟೇಜ್ ಎಲ್ರಿಗೂ ಬಹಳ ಇಷ್ಟ ಅಂದ್ರೆ ನನಗೆ ನನ್ನ ಪ್ರೇಕ್ಷಕರೇ ಮಹಾರಾಜ ಮಹಾರಾಣಿ ನನಗೆ ನೀವೇ ಮಹಾರಾಜ ಮಹಾರಾಣಿ ಯುವರಾಣಿ ಯುವರಾಜ ನಿಮ್ಮೆಲ್ರಿಗೂ ನಿಮ್ ಗಣೇಶ್ ಮಾಡೋ ನಮಸ್ಕಾರ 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 ಮೈಸೂರಿಗೆ ಬರೋದೇ ಒಂಥರ ಖುಷಿ ಯಾವುದೇ ಸಿನಿಮಾ ಇರ್ಲಿ ಒಂದು ಟೈಮ್ ಸಿಕ್ಕಿದ್ರೆ ಸೀನ್ ಡಿಮ್ಯಾಂಡ್ ಮಾಡಿದ್ರೆ ನಾನು ಒಂದು ಐದು ದಿನ ಇಲ್ಲಿ ಶೂಟಿಂಗ್ ಹಾಕೊಂಡೇ ಹಾಕೋತೀನಿ ಇಲ್ಲಿ ಬಂದು ಬೆಳಿಗ್ಗೆ ಬೆಳಿಗ್ಗೆ ಟೀ ಕಾಫಿ ಆ ಹೇಗೆ ಅಂದ್ರೆ ಒಂಬತ್ತುವರೆಗೆ ಎಲ್ಲ ಸೋಲ್ಡ್ ಔಟ್ ಯಾರು ಇರಲ್ಲ ಎಲ್ಲೂ ಆರಾಮಾಗಿ ನಡ್ಕೊಂಡು ಓಡಾಡಬಹುದು ಎಲ್ಲ ಪ್ರಶಾಂತವಾಗಿರುತ್ತೆ ನನ್ನ ಒಂದಷ್ಟು ಸ್ನೇಹಿತರು ಇದಾರೆ ಇಲ್ಲಿ ಚೆನ್ನಾಗಿರುತ್ತೆ ಮೈಸೂರಿಗೆ ಬಂದು ಶೂಟಿಂಗ್ ಮಾಡೋದೇ ಒಂದು ಖುಷಿ ಸೊ ನಿಮ್ಮ ಇಷ್ಟವಾದಂತಹ ಜಾಗ ನಾವು ಮೈಸೂರಲ್ಲಿ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಮೊದಲ ಹಾಡನ್ನು ನಾವು ರಿಲೀಸ್ ಮಾಡಿದ್ದೀವಿ ಹೆಂಗ್ ಸರ್ ಈ ಏಜಲ್ಲಿ ನೀವು ಅಂದರೆ ಈ ಟೈಮಲ್ಲೂ ನಾನು ರಿಸ್ಕ್ ತಗೊಳಕ್ಕೆ ರೆಡಿ ಆಮ್ ರೆಡಿ ಟು ಟೇಕ್ ರಿಸ್ಕ್ ಅಂತಿದ್ದೀರಲ್ಲ ಆ ರಿಸ್ಕ್ ತೊಗೊಂಡು ಅಭ್ಯಾಸ ಆದ್ಮೇಲೆ ಯಾವ ರಿಸ್ಕ್ ರಿಸ್ಕ್ ಅಲ್ಲ ಏ ಕಾಮನ್ ಸರ್ ಕಾಮನ್ ರಿಸ್ಕ್ ಎಲ್ಲ ಗಣೇಶ್ ಸರ್ಗೆ ಮೈಸೂರು ಪಾಕ್ ತಿನ್ನ ತರ ಅವೆಲ್ಲ ಅಷ್ಟು ಈಸಿಯಾಗಿ ಅವ್ರು ರಿಸ್ಕ್ ತಗೊಂಡ್ಬಿಡ್ತಾರೆ ಅಲ್ಲ ರಿಸ್ಕ್ ಅಂತ ಅನ್ಕೋತೀವಿ ಅಷ್ಟೇ ರಿಸ್ಕ್ ಏನಿರಲ್ಲ

ಇಟ್ಸ್ ರೆಸ್ಪಾನ್ಸಿಟಿ ರೆಸ್ಪಾನ್ಸಿಬಿಲಿಟಿ ರೆಸ್ಪಾನ್ಸಿಬಿಲಿಟಿ ಕರೆಕ್ಟ್ ಆ ರೆಸ್ಪಾನ್ಸಿಬಿಲಿಟಿನ ನೀವು ಬಹಳ ಸುಂದರವಾಗಿ ನಿಭಾಯಿಸ್ತಿದ್ದೀರಾ ಅವ್ರ ಮೇಡಮ್ ಬಂದು ಹೇಳಿದ್ರಲ್ಲ ನಾನು ಫಸ್ಟ್ ಹಸ್ಬೆಂಡ್ ಬಂದಿದ್ದೀನಿ ಅಂತ ನಾನು ಆಗ ಹುಡುಗನ್ ಹೇಳಿದ್ದೀನಿ ಅಂತ ಹೇಳಿ ಸೊ ಶಿಲ್ಪಾ ಮ್ಯಾಡಮು ಹಾಗೂ ನಿಮ್ಮ ಇಬ್ಬರ ಮುದ್ದಾದ ಮಕ್ಕಳ ಆ ಒಂದು ಸುಂದರವಾದಂತ ರೆಸ್ಪಾನ್ಸಿಬಿಲಿಟಿನ ತಗೊಂಡು ಇವತ್ತು ಯಾರೇ ಕೇಳಿದ್ರು ಗಣೇಶ್ ಸರ್ ಅಂದ್ರೆ ಅವರ ನ್ಯಾಚುರಲ್ ಆಕ್ಟಿಂಗ್ ಇಷ್ಟ ಆ್ಯಂಡ್ ದ ಪರ್ಸನ್ ಹೂ ಈಸ್ ಅವರ ಒಳ್ಳೆತನ ನಮ್ಗೆ ಸ್ಕ್ರೀನ್ ಅಲ್ಲಿ ಕಾಣುತ್ತೆ ಅದಕ್ಕೆ ನಮಗೆ ಗಣೇಶ್ ಸರ್ ಬಹಳ ಇಷ್ಟ ಅಂತ ಹೇಳ್ತಾರೆ ಸೊ ಆ ಎಲ್ಲ ಅಭಿಮಾನಿಗಳ ಸಮ್ಮುಖದಲ್ಲಿ ಇವತ್ತು ಸಾಂಗ್ ಲಾಂಚ್ ಆಗಿದೆ ಸರ್ ಈ ಸಾಂಗ್ ಎಷ್ಟು ಸ್ಪೆಷಲ್ ಚಿತ್ರ ಎಷ್ಟು ಸ್ಪೆಷಲ್ ಅದ್ರ ಬಗ್ಗೆ ಹೇಳಿ ಸರ್ ಈ ಫಿಲಮ್ ವೆರಿ ವೆರಿ ಸ್ಪೆಷಲ್ ಫಸ್ಟ್ ನಾನು ನಮ್ಮ ಪ್ರೊಡಕ್ಷನ್ ಹೌಸ್ ಪ್ರಶಾಂತ್ ಅವ್ರಿಗೆ ಥ್ಯಾಂಕ್ ಯು ಅಂತ ಹೇಳ್ತೀನಿ ಜೊತೆಲಿ ನನ್ನ ಶ್ರೀನಿವಾಸ ರಾಜು ಡೈರೆಕ್ಟ್ರಿಗೆ ಥ್ಯಾಂಕ್ ಯು ಅಂತ ಹೇಳಕ್ ಇಷ್ಟಪಡ್ತೀನಿ ಬಿಕಾಸ್ ನನಗೆ ಫೋನ್ ಬಂತು ಇದನ್ನು ಕೇಳಿ ನನಗೆ ಫೋನ್ ಬಂತು ಶ್ರೀನಿವಾಸ ರಾಜು ಅವರು ಒಂದು ಕಥೆ ಹೇಳಬೇಕು ನಿಮಗೆ ಅಂತ ನಾನು ಮ್ಯಾನೇಜರ್ ಕೇಳಿದೆ ಯಾರು ಅಂದೆ ಶ್ರೀನಿವಾಸ ರಾಜು ಅವರು ದಂಡು ಪಾಳ್ಯ ಡೈರೆಕ್ಟ್ರು ಅಂದ್ರೆ ದಂಡು ಪಾಳ್ಯಗೂ ನನಗೆ ಸಂಬಂಧನೇ ಇಲ್ಲವಲ್ಲೋ ದಂಡು ಪಾಳ್ಯ ಡೈರೆಕ್ಟ್ರು ನನಗ್ಯಾ ಕತೆ ಹೇಳ್ತಾರೆ ನಾನು ಅನ್ಕೊಂಡೆ ಓಕೆ ಯಾರೋ ಒಬ್ಬ ಡೈರೆಕ್ಟ್ರು ನನ್ನನ್ನು ಬೇರೆ ಥರ ತೋರಿಸ್ಬೇಕು ಅನ್ಕೊಂಡಿದ್ದಾರೆ ಏನು ಕರೆದೆ ಕರ್ಬೋದು ಸರ್ ಎಸ್ ಸರ್ ಹೇಳಿ ಅಂದ್ರೆ ಅವರು ಸುಮ್ಮನೆ ಫಸ್ಟ್ ಒಂದಷ್ಟು ಮಾತಾಡಿದ್ವಿ ಆ ಸಿನಿಮಾ ಈ ಸಿನಿಮಾ ವೋಲ್ಡ್ ಸಿನಿಮಾ ಮ್ಯೂಸಿಕ್ ಎಲ್ಲ ಮಾತಾಡಿದ್ವಿ ನನ್ನ ತಲೆಯಲ್ಲಿ ಒಂದೇ ಓಡ್ತಾ ಇತ್ತು ಅನು ಅವರೇ ಏನಂತ ನಾನು ಬಂದು ಫ್ಯಾಮಿಲಿ ಹೀರೋ ನಾನು ಬಂದು ಯಾವುದೇ ಟೈಮಲ್ಲೂ ಓಹ್ ಸುಮ್ ಸುಮ್ಮನೆ ಎಗರೋ ಮನುಷ್ಯ ಅಲ್ಲ ಯಾವ್ದಾದ್ರು ಯಾವುದಾದ್ರೂ ಅನ್ನು ನೋಡಿದ್ರೆ ನೀವು ನನ್ನ ಲವ್ ಮಾಡಿ ಬಿಡಿ ನಾನು ಮಾಡ್ತೀನಿ ಲವ್ ನೀವು ಬೇರೆಯವ್ರ ಮದುವೆ ಆದ್ರೆ ಹಂಗೆ ಬಿಟ್ಟು ಹೋಗ್ಬಿಡ್ತೀನಿ ಅನ್ನೋ ಆ ಆತರ ಕ್ಯಾರೆಕ್ಟರ್ ಮಾಡಿರೋನು ಇವ್ರು ಮಾಡಿರೋದು ತೊಂಡು ಪಾಳ್ಯ ಬಾಗ್ಲು ಹೊಡಿಯೋದು ನುಗ್ಗು ಬಿಡೋದು ಚುಚ್ಚು ಬಿಡೋದು ಸಾಯಿಸ್ ಬಿಡೋದು ಹೆಣ್ಮಕ್ಳನ್ನ ನಾನು ಏನ ನಾನು ರಮ್ಸವನು ಇವ್ರು ಮರ್ಡ್ರ್ ಮಾಡೋರು ಎಲ್ಲಿಂದ ಎಲ್ಲ ಯಾ ಸಿಂಕ್ ನಾನು ಅನ್ಕೊಂಡೆ ದಂಡುಪಾಳ್ಯ ಪಾಳ್ಯ ಏನಾದರೂ ಏನಾದ್ರು ಮಾಡಿಸ್ಬಿಡ್ತಾರ ನನ್ನ ಕೈಯಲ್ಲಿ ನಾನು ಫಸ್ಟ್ ಕೇಳಲ್ಲ ಯಾವ್ದೋ ಥ್ರಿಲ್ಲರ್ ಇರ್ಬೋದು ಬೇಸಿಕಲಿ ನಾನು ಇವತ್ತು ಓಪನ್ ಆಗಿ ಹೇಳ್ತೇನೆ ನನಗೆ ಥ್ರಿಲ್ಲರ್ ಹಾಗೆ ಅಂದ್ರೆ ಹೆಚ್ಚು ನೋಡೋದು ಥ್ರಿಲ್ಲರು ಬಿಕಾಸ್ ನಾವು ಹುಟ್ಟು ಬೆಳೆದ ವಾತಾವರಣ ನೆಲಮಂಗ್ಲ ಅಲ್ಲೆಲ್ಲಿ ಎಲ್ಲಿ ರೊಮ್ಯಾನ್ಸ್ ಮಿಡ್ಲ್ ಕ್ಲಾಸ್ ಹುಡುಗರು ಎಲ್ಲಿ ರೊಮ್ಯಾನ್ಸ್ ರೊಮ್ಯಾನ್ಸ್ ಅಂದ್ರೆ ಮನೇಲಿ ತಲೆ ತಲೆ ಮೇಲೆ ಹೊಡಿತಿದ್ರು ರೊಮ್ಯಾನ್ಸ್ ಅಂತ ಅಲ್ಲ ತಿನ್ನ ಕಿಟ್ ಉಟ್ಕೋ ಹೋಗ ಆಮೇಲೆ ರೊಮ್ಯಾನ್ಸ್ ಅನ್ನೋರು ಸೊ ನಮ್ಗೆ ಎಲ್ಲಿ ರೊಮ್ಯಾನ್ಸು ರೊಮ್ಯಾನ್ಸ್ ಸೊ ನಮ್ಗೆ ಎಲ್ಲಿ ಅನ್ನೋರೆ ರೊಮ್ಯಾನ್ಸ್ ದುಡಿಬೇಕು ತಿನ್ನಬೇಕು ಆ ಥರ ನಮಗೆ ಥ್ರಿಲ್ಲರ್ಗಳು ಅಂದರೆ ಬಹಳ ಇಷ್ಟ ಏನೋ ಜನರ ಆಶೀರ್ವಾದ ದೇವರ ಆಶೀರ್ವಾದ ರೊಮ್ಯಾಂಟಿಕ್ ಫ್ಯಾಮಿಲಿ ಹೀರೋ ಅದೆ ಅಷ್ಟೇ ಇವರು ಥ್ರಿಲ್ಲರ್ ಮಾಡ್ಬೋದು ನನ್ನ ಹಿಡ್ಕೊಂಡು ಅಂತ ನನ್ನ ತಲೆಯಲ್ಲಿ ಓಡ್ತಾ ಇದೆ ಒಳಗೆ ಆ ಥ್ರಿಲ್ಲರ್ ಹೇಳ್ತಾರೀಗ ನಾನೀಗ ಸಿಕ್ಸ್ ಪ್ಯಾಕ್ ಮಾಡ್ಕೊಂಡು ನಿಂತ್ಕೊಂಬಿಡ್ಬೇಕು ಎರಡು ತಿಂಗಳಲ್ಲಿ ಶರ್ಟ್ ಬಿಚ್ಚಿಬಿಡ್ಬೇಕು ಇಷ್ಟು ದಿನ ಸುಮ್ಮನೆ ನಡ್ಕೊಂಡು ನಡ್ಕೊಂಡು ಹಾಡು ಹೇಳ್ತಿದ್ದೆ ಡ್ಯಾನ್ಸ್ ಮಾಡಿಕೊಂಡು ಮ ಈ ಸಲ ಹೋಗಿ ಹೊಡಿಯೋದೆ ಆ ಥರ ತಲೆ ಒಳಗೆ ಆರ್ಟಿಸ್ಟ್ ಒಬ್ಬ ಕುಣಿತಾ ಇರ್ತಾನೆ ಒಳಗೆ ಯಾರೇ ಕತೆ ಹೇಳ್ತಿದ್ರು ಆರ್ಟಿಸ್ಟ್ ಒಳಗೆ ಕುಣಿತಾ ಇರ್ತಾನೆ ಮೇಲೆ ತೋರಿಸಲ್ಲ ಎಸ್ ಎಸ್ ಸರ್ ಓಪನಿಂಗ್ ಎಂಟು ಜನ ಹುಡುಗೀರು ಅಂದರು ಎಂಟು ಜನ ಮೋಸ್ಟ್ಲಿ ಥ್ರಿಲ್ಲರು ಮರ್ಡ್ರು ಮಾಡ್ಬೋದು ನಾನೀಗ ಎಲ್ಲರೂ ಹೆಣ್ಣು ಡ್ರೆಸ್ ಹಾಕ್ಕೊಂಡು ಮದುವೆಗೆ ರೆಡಿ ಇರ್ತಾರೆ ಸರ್ ನೀವು ಬೈಕಲ್ಲಿ ಬರ್ತೀರಾ ಸರ್ ಗಂಡು ಡ್ರೆಸ್ ಹಾಕ್ಕೊಂಡು ಅಂತ ಸ್ವಲ್ಪ ಡೌನ್ ಆಯ್ತು ಮೀಟ್ರ್ ಸ್ಟಾಪ್ ಅದ ಆಮೇಲೆ ಅದೇ ಸಾಂಗ್ ಸರ್ ಹೀಗಾಗುತ್ತೆ ಹೀಗಾಗುತ್ತೆ ಡ್ರಾಮಾ ಹೇಳ್ತಾ ಇದ್ರು ಹೇಳ್ತಾ ಇದ್ರು ನಾನು ರಾಜು ಅವ್ರನ್ನ ನೋಡ್ತಾ ಇದ್ದೀನಿ ನನ್ನ ಮ್ಯಾನೇಜರ್ನ ನೋಡ್ತಾ ಇದ್ದೀನಿ ಏನು ಅದೇ ಹೇಳ್ತಾವ್ರಲ್ಲೋ ಅಂತ ಓಕೆ ಐ ಥಿಂಕ್ ಟ್ವೆಲ್ ಆರ್ ಫೋರ್ಟೀನ್ ಮಿನಿಟ್ಸ್ ಹನ್ನೆರಡರಿಂದ ಹದಿನಾಲ್ಕು ನಿಮಿಷ ಆದ ಮೇಲೆ ಒಂದು ದಂಡು ಪಾಳ್ಯ ಟ್ವಿಸ್ಟ್ ಕೊಟ್ಟರು ಅದೇ ಅಂದ್ರೆ ನಾನು ಲವ್ ಸ್ಟೋರಿನಾ ಈ ತರನೂ ಹೇಳ್ಬೋದು ಅಂತ ಐ ತಿಂಕ್ ಈ ತರ ನಾನು ಮಾಡಿಲ್ಲ ಯಾವತ್ತು ಈ ತರ ಒಂಥರ ಥ್ರಿಲ್ಲ ಇದೆ ಫ್ಯಾಮಿಲಿ ಡ್ರಾಮಾ ಇದ್ರು ಥ್ರಿಲ್ ಇದೆ ಸೈಲೆಂಟ್ ಆದ ಮತ್ತೆ ದಂಡು ಪಳ್ಯ ಡೈರೆಕ್ಟ್ ಮಾಡ್ಕೊಂಡ್ ಹೋಗ್ತಾ ಹೋಗ್ತಾ ಎಷ್ಟು ಇಂಟ್ರೆಸ್ಟಿಂಗ್ ಅಂದ್ರೆ ಪ್ರೀ ಕ್ಲೈಮ್ಯಾಕ್ಸ್ ಇನ್ನೂ ಟು ಟರ್ನ್ ಇಂಟ್ರೆಸ್ಟಿಂಗು ಎಲ್ಲ ಈ ಟು ಟರ್ನ್ ಇಟ್ಕೊಂಡ್ ಫ್ಯಾಮಿಲಿ ಡ್ರಾಮಾ ವಿತ್ ಎಮೋಷನ್ ವಿತ್ ಹ್ಯೂಮರ್ ಮಾಡೋದಿದೆಯಲ್ಲ ಬಹಳ ಕಷ್ಟ ಆ ಥರದಲ್ಲಿ ನಮ್ಮ ರಾಜು ಅವರು ತುಂಬಾ ಚೆನ್ನಾಗಿ ಮಾಡಿದರೆ ಜೋರ್ ಚಪ್ಪಾಳೆ ಹೊಡಿಲೇಬೇಕು ನಾವು ರಾಜು ಅವ್ರಿಗೋಸ್ಕರ ಫಿಲಮ್ ಎಲ್ಲ ಆದ್ಮೇಲೆ ಅಣ್ಣ ಅಣ್ಣ ಬರ್ತೀನಿ ಬರ್ತೀನಿ ಮಾತಾಡ್ಸಿ ಇಲ್ ಬನ್ನಿ ಎಲ್ಲಿಂದ ಅಲ್ಲಿಂದ ಇಲ್ಲಿ ಬಂದ್ರಿ ಆ ಕ್ರೀಮ್ ಬನ್ನಿ ಕ್ರೀಮ್ ನನ್ ಬಹಳ ಇಷ್ಟ ಕ್ರೀಮ್ ಬನ್ನು ಐ ಸೋ ಹಾ क्यूट ತುಂಬಾ ತಿಂತಿದೆ ಈಗ ನಿಲ್ಸಿಬಿಡಿದಿನಿ ಹೇಗಿರುತ್ತೆ ಲೈಫು ಅಂದ್ರೆ ಒಂದ್ ಟೈಮಲ್ಲಿ ಅಲ್ಲಿ ತಿನ್ನಕ್ಕೆ ಬಹಳ ಆಸೆ ಫಸ್ಟ್ ವಸ್ ಬೆಂಗಳೂರಿಗೆ ಬಂದಾಗ ಹೀರೋ ಆಗಬೇಕು ಅಂತ ಬಂದಾಗ ತುಂಬಾ ಆಸೆ ತಿನ್ನೋಕ್ಕೆ ಸಿಗ್ತಿರಲಿಲ್ಲ ಈಗ ಥರ ಫ್ಯಾನ್ಸ್ ಎಲ್ಲ ಅಭಿಮಾನಿಗಳೆಲ್ಲ ಬಂದು ಕೊಡ್ತಾರೆ ತಿನ್ನೋಕ್ಕೆ ತಿನ್ನಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಈಗ ಹೌದು ಅದು ದೇವರ ಸ್ಕ್ರೀನ್ ಬೈತಾರೆ ಹ ತಿನ್ನೋದು ತಿನ್ನೋದೀಗ ಎಲ್ಲ ಇದೆ ತಿನ್ನೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಗ್ರಾಮ ಲೆಕ್ಕದಲ್ಲಿ ತಿನ್ನೋದು ಅದು ಕೂಡ ಚೆನ್ನಾಗಿ ಕಾಣಬೇಕು ಸ್ಕ್ರಿಪ್ಟ್ಗೆ ಓಕೆ ಹಾಕಬೇಕು ನನ್ನ ಫ್ಯಾನ್ಸ್ ಎಂಜಾಯ್ ಮಾಡಬೇಕು ನಾವು ಊಟ ಬಿಟ್ಟರು ಕೂಡ ನನ್ನ ಅಭಿಮಾನಿಗಳು ನನ್ನನ್ನು ನೋಡಿ ಎಂಜಾಯ್ ಮಾಡಬೇಕು ಅನ್ನೋದೊಂದೇ ನಮಗೆ ಯಾವಾಗಲೂ ಮನಸ್ಸಲ್ಲಿರುತ್ತೆ ಅದೊಂದೇ ಒಳ್ಳೆ ಸಿನಿಮಾ ಮಾಡಬೇಕು ಎಂಟರ್ಟೈನ್ ಮಾಡಬೇಕು ಅದು ಬಿಟ್ಟು ಬೇರೆ ಏನಿರಲ್ಲ ಸೊ ಆ ಥರ ಹೇಳಿದ್ಮೇಲೆ ವಿ ಶಾರ್ಟ್ ದಿಸ್ ಸಾಂಗ್ ಆರು ದಿನ ಏನೋ ಶೂಟ್ ಮಾಡಿದ್ವಿ ಈ ಸಾಂಗ್ನ ಆರು ದಿನ ರಾಜು ಸುಂದರಮ್ಮ ಅವರು ಕೊರಿಯೋಗ್ರಾಫ್ ಮಾಡಿದ್ರು ಸೊ ಫಸ್ಟೇನೆ ಹೋಗಿ ನಾನು ಸರಂಡರ್ ಆಗ್ಬಿಟ್ಟೆ ಅವ್ರಿಗೆ ಸರ್ ನನ್ನನ್ನು ನೀವು ಮೈಕಲ್ ಜಾಕ್ಸನ್ ಅಂದ್ಕೋಬೇಡಿ ಪ್ರಭುದೇವ ಸರ್ ಅವ್ರನ್ನ ನಾವು ನೋಡಿದ್ದೀವಿ ನೋಡಿದ್ದೀವಿ ನಾನು ವೆರಿ ಸಿಂಪಲ್ ಡ್ಯಾನ್ಸರ್ ನಾನು ಹಿಂಗೆ ನೆಲದಲೆಲ್ಲ ಮಲ್ಕೊಂಡು ಅವೆಲ್ಲ ಚೆಲ್ಲಾಡ್ದಲ್ಲಿ ಮುಗಿಸ್ಬಿಟ್ಟೆ ಆಮೇಲೆ ಮುಂಗಾರು ಮಳೆ ಮಾಡಿದೆ ಬರೀ ನಡ್ಕೊಂಡೆ ಮಾಡಿದೆ ಸರ್ ಸಾಂಗ್ ಚೆನ್ನಾಗಿ ಆಗ್ಬಿಡ್ತು ಅಷ್ಟೇ ಮಾಡಿಸಿ ನನ್ನ ಕೈಲಿ ಸೊ ಅವ್ರಿಲ್ಲ ಆರಾಮಾಗಿ ಮಾಡೋಣ ಆರಾಮಾಗಿ ಮಾಡೋಣ ಅಂದರು ಆದರೂ ಬಿಡ್ಲಿಲ್ಲ ಆರು ದಿನ ಬೆಂಡ್ ಎತ್ತಿದ್ರು ಅವರು ತುಂಬಾ ಚೆನ್ನಾಗಿ ಮಾಡಿದ್ರು ಆ್ಯಂಡ್ ಎಂಟು ಜನ ನಮ್ಮ ಹೀರೋಯಿನ್ಸು ತುಂಬ ಚೆನ್ನಾಗಿ ಡೆಡಿಕೇಟ್ ಮಾಡಿ ಡಾನ್ಸ್ ಮಾಡಿದ್ರು ಅದು ಅವ್ರಿಗೂ ಹೊಸದು ರಾಜು ಸುಂದರಮ್ ಅವರು ಒಂದು ಕಡೆ ಪ್ರೊಡಕ್ಷನ್ ಹೌಸು ಹ್ಯೂಜ್ ಒಂದು ಅವತ್ತು ಸಾವಿರ ಒಂದು ಒಂದೂವರೆ ಸಾವಿರ ಜನ ಇದ್ವಿ ಅಲ್ಲಿ ಸೆಟ್ಟಲ್ಲಿ ಎಂಟು ದಿನ ಒಂದು ಐದಾರು ದಿನ ಸೊ ಆ ಮಧ್ಯೆ ಪಾಪ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರ ಆ್ಯಂಡ್ ನೀವೆಲ್ಲ ಭಾಳ ಚೆನ್ನಾಗಿ ಕಾಣಿಸ್ತಾ ಇದೀರ ಫಿಲ್ಮಲ್ಲಿ ಆ್ಯಂಡ್ ಸಾಂಗಲ್ಲೂ ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದೀರ ನಿಮ್ಮೆಲ್ರಿಗೂ ಆಲ್ ದ ಬೆಸ್ಟ್ ಸೊ ಈ ಥರ ಆಗಿದೆ ಇದಾದ ಮೇಲೆ ಅರ್ಜುನ್ ಅವ್ರ ಹತ್ರ ಮಾತಾಡ್ತಾ ಕೇಳ ಯಾರು ಹಾಡ್ತಾರೆ ಏನು ಮಾಡ್ತಾರೆ ಅಂತ ನಮ್ಮ ಚಂದನ್ ಶೆಟ್ಟಿ ಅಂತ ಹೇಳಿದರು ಫ್ಯಾಂಟ್ಯಾಸ್ಟಿಕ್ ಚಂದನ್ ಅವರೇ ತುಂಬ ಚೆನ್ನಾಗಿ ಹಾಡಿದ್ರ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಜೋರ್ ಚಪ್ಪಾಳೆ ನಮ್ಮ ಚಂದನ್ಗೆ ಆ್ಯಂಡ್ ಚಂದನ್ ನಮ್ಮ ನನ್ನ ಆಟೋ ರಾಜ ಸಿನಿಮಾಲಿ ನಾವು ಸ್ಟೇಟ್ ಟೂರ್ ಹೋಗಿದ್ವಿ ಫಿಫ್ಟಿ ಡೇಸ್ ಹಿಟ್ ಆದಾಗ ಚಂದು ನನ್ನ ಜೊತೆನೆ ನನ್ನ ಕಾರಲ್ಲೇ ಸೊ ದಾರಿ ಉದ್ದಕ್ಕೂ ಶಿವಮೊಗ್ಗದಿಂದ ಬೇರೆ ಸ್ಟೇಷನ್ ಹೋಗಬೇಕಾದ್ರೆ ಆರ್ ಮೈಸೂರಿಂದ ಬೇರೆ ಕಡೆ ಹೋಗಬೇಕಾದ್ರೆ ವಿತೌಟ್ ಎನಿ ಇನ್ಸ್ಟ್ರೂಮೆಂಟ್ ಚಂದನ್ ಶೆಟ್ಟಿ ಬರೀ ಬಾಯಲ್ಲೇ ಮ್ಯೂಸಿಕ್ ಮಾಡಿಕೊಂಡು ಫ್ಯಾಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್ ಆಗಿ ಆಡ್ತಿದ್ದ ಅವತ್ತೇ ನನಗೊಂದು ತಲೆಯಲ್ಲಿ ಒನ್ ಚಂದು ಒಂದಿನ ದೊಡ್ಡ ಸಿಂಗರ್ ಆಗ್ತಿಯ ನೀನು ಅಂತ ಕಂಗ್ರಾಚುಲೇಷನ್ ಚಂದು ವೆರಿ ಮಚ್ ತುಂಬಾ ಚೆನ್ನಾಗಿ ಆಡಿದ್ರಿ ಸೊ ಇದು ಒಟ್ಟಾರೆ ಕಥೆ ಸರ್ ಇವತ್ತು ಒಂದೇ ಒಂದು ಹಾಡನ್ನ ರಿಲೀಸ್ ಮಾಡಿದರಾ ರಾಜ ಸುಂದರ ಮಾಸ್ಟರ್ ಅವರು ಕೊರಿಯೋಗ್ರಾಫ್ ಮಾಡಿದ್ದಾರೆ ಆಪ್ಷನ್ ನಿಮಗೆ ಬಿಟ್ಟಿದ್ದು ಸರ್ ಆ ಕ್ರೀಮ್ ಬನ್ ಕ್ರೀಮ್ ಬನ್ ಥ್ಯಾಂಕ್ ಯು ಯು ಸರಿ ಈ ಕ್ರೀಮ್ ಬನ್ ಎಲ್ಲಿಂದ ತಗೊಂಡ್ರಿ ಚಿತ್ರದುರ್ಗದಿಂದ ಇಂದ ಕ್ರೀಮ್ ಬಂದ್ ತಗೊಂಡಿದ ಸರ್ ಕೊಡಕ್ಕೆ ಸೋ ಸ್ವೀಟ್ ಸರ್